A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಜಂಟಿ ಪತ್ರಿಕಾ ಹೇಳಿಕೆ ನೀಡಿರುವ ಅವರು, ಗಾಣಿಗ ಸಮುದಾಯಕ್ಕೆ ಹಕ್ಕು ಪಡೆಯಲು ಈ ಹೋರಾಟ ಹಮ್ಮಿಕೊಳ್ಳಲಾಗಿದೆ. ಕರ್ನಾಟಕ ಗಾಣಿಗ ಮಹಾಸಭಾದ ವತಿಯಿಂದ ಡಿಸೆಂಬರ್ 18ರಂದು ಬೆಳಗಾವಿ ಹೋರಾಟ ಚಲೋ ಹಮ್ಮಿಕೊಳ್ಳಲಾಗಿದೆ ಅಂತ ದಿಗಂಬರೇಶ್ವರ ಮಠದ ಯೋಗಿ ಕಲ್ಲಿನಾಥ ದೇವರು ಹಾಗೂ ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾ ಯುವ ಘಟಕದ ರಾಜ್ಯಾಧ್ಯಕ್ಷ ನಂದು ಗಡಗಿಯವರು ತಿಳಿಸಿದರು. ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಸಮುದಾಯದ ಹಕ್ಕಿಗಾಗಿ ಒತ್ತಾಯಿಸಲಾಗುವುದು. ಹಿಂದುಳಿದಿರುವ ಗಾಣಿಗ ಸಮಾಜದ ಅಭಿವೃದ್ಧಿ ನಿಗಮವನ್ನು ಪೂರ್ಣ ಪ್ರಮಾಣದಲ್ಲಿ ಕಾರ್ಯರೂಪಕ್ಕೆ ತಂದು ಶೀಘ್ರದಲ್ಲಿಯೇ ನಿಗಮಕ್ಕೆ ಅನುದಾನ ಬಿಡುಗಡೆ ಮಾಡಬೇಕೆನ್ನುವುದು ನಮ್ಮ ಒತ್ತಾಸೆಯಾಗಿದೆ. ರಾಜಕೀಯ ಹಿತಾಸಕ್ತಿ ಇಟ್ಕೊಂಡಿರುವ ಕೆಲ ಸಮುದಾಯದ ಮುಖಂಡರುಗಳು ಮಾತುಗಳಿಗೆ ಕಿವಿಗೊಡದೆ ಸರ್ವರು ಬೆಳಗಾವಿ ಚಲೋ ಹೋರಾಟದಲ್ಲಿ ಭಾಗವಹಿಸಬೇಕು ಅಂತ ಅವರು ಕರೆ ನೀಡಿದರು.
ಮಿತ್ರರಿಗೆ ಬೆಳಗಿನ ವಂದನೆಗಳು. ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ನಮ್ಮ ಸಮಾಜದ ಹಿರಿಯ ಜೀವಿಗಳು, ಸಮಾಜಕ್ಕಾಗಿ ಯಾವತ್ತೂ ಕೂಡ ಶ್ರಮಿಸ್ತಕ್ಕಂಥವ್ರು, ದಾನವಂತರು ಆಗಿರ್ತಕ್ಕಂತಹ ಸನ್ಮಾನ್ಯ HR Utagi ಅವರನ್ನು ಮತ್ತು ಭಾರತೀಯ ಜನತಾ ಪಾರ್ಟಿಯ ಮುಖಂಡರಾಗಿರ್ತಕ್ಕಂಥವ್ರು ಮತ್ತು ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂತಹ ಸನ್ಮಾನ್ಯ ಆನಂದ್ ಕೆ ಮಂಡ್ಯ ಅವರನ್ನು, ರಾಜ್ಯ ಘಟಕದ ಯುವ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ನಂದು ಗಡ್ಗಿ ಅವರನ್ನು ಮತ್ತು ಇನ್ನೋರ್ವ ನಮ್ಮ ಸಮಾಜದ ಯುವಕರಾಗಿರ್ತಕ್ಕಂತಹ ಬಸವರಾಜ್, ರಾಜ್ಯ ನಮ್ಮ ಸಮಾಜದ ಮುಖಂಡರು, ಯುವ ನಾಯಕರಾಗಿರ್ತಕ್ಕಂಥವ್ರು ಮತ್ತು ಎಲ್ಲ ಮಾಧ್ಯಮರಿಗೆ ಮಿತ್ರರಿಗೆ ಶರಣಾರ್ಥಿಗಳು. ಇವತ್ತು ಕರ್ನಾಟಕದಲ್ಲಿ ಗಾಣಿಗ ಅಭಿವೃದ್ಧಿ ನಿಗಮ ಮಂಡಳಿ ಅನುಷ್ಠಾನ ನೋಂದಣಿ ಅಧಿಕೃತ ಕಚೇರಿಯ ಉದ್ಘಾಟನಾ ಸಮಾರಂಭ ಆಗಬೇಕು ಅಂತಕ್ಕಂಥ ಕನಸು ರಾಜ್ಯದೊಳಗಿರ್ತಕ್ಕಂಥ 85 ಲಕ್ಷಕ್ಕಿಂತ ಗಾಣಿಗರ ಕನಸು ಆಗಿತ್ತದು. ಆದರೆ ಇವತ್ತು ಅದು ಆಗಲಿಲ್ಲ ಅಂತಕ್ಕಂಥದ್ದು. ಯಾಕಪ್ಪ ಅಂತಂದರೆ ಹಿಂದಿನ ಭಾರತೀಯ ಜನತಾ ಪಾರ್ಟಿಯ ಬೊಮ್ಮಾಯಿಯವರ ನೇತೃತ್ವದ BJP ಸರ್ಕಾರ ಅಭಿವೃದ್ಧಿ ನಿಗಮ ಗಾಣಿಗ ಸಮಾಜಕ್ಕೆ ಸುಮಾರು 50 ವರ್ಷಗಳ ಹಿಂದೆಯೇ ಇದು ಶೋಷಣೆಗೊಳಗಾಗಿರ್ತಕ್ಕಂಥ ಸಮಾಜ ಮತ್ತು ದುರ್ಬಲವಾಗಿರ್ತಕ್ಕಂಥ ಸಮಾಜ, ಕಟ್ಟ ಕಡೆಯ ಗಾಣಿಗರು ಕೂಡ ಸುಧಾರಿಸಬೇಕು ಅಂತೇಳಿ ದೃಷ್ಟಿಯನ್ನು ಇಟ್ಕೊಂಡು ಹಿಂದಿನ ಸರ್ಕಾರಗಳು 2A ಮೀಸಲಾತಿಯನ್ನು ಗಾಣಿಗರಿಗೆ ಕೊಟ್ಟಿರ್ತಕ್ಕಂಥದ್ದು. ಆದರೆ ಇವತ್ತು ಆ 2A ಮೀಸಲಾತಿ ಜೊತೆಗೆ ಇನ್ನೂ ಕೂಡ ಈ ಸಮಾಜ ಹಿಂದಿದೆ ಅಂತಕ್ಕಂಥದ್ದು ಮನಗಂಡು ಬೊಮ್ಮಾಯಿ ಅವರು ಅಭಿವೃದ್ಧಿ ನಿಗಮವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಆದರೆ 23ರ ಚುನಾವಣೆ ಒಳಗೆ ಅವರು ಸೋಲ್ಬೇಕಾಯ್ತು. ಸೋತ ತಕ್ಷಣ ಬಂದಿರತಕ್ಕಂಥ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತಿಗೂ ಕೂಡ 10 ರೂಪಾಯಿ ಅನುದಾನವನ್ನು ಗಾಣಿಗ ಸಮಾಜದ ಅಭಿವೃದ್ಧಿ ನಿಗಮಕ್ಕೆ ಇಟ್ಟಿಲ್ಲ ಅಂತಕ್ಕಂಥ ನೋವು ನಮ್ಮಲ್ಲಿದೆ ಅಂತಕ್ಕಂಥದ್ದು.
ಅದಕ್ಕೆ ಅದನ್ನು ಖಂಡಿಸಿ ನಾವು ದಿನಾಂಕ 18-12-2024 ಬುಧವಾರ ಬೆಳಗ್ಗೆ 10:30 ಗಂಟೆಗೆ ಸುವರ್ಣಸೌಧವನ್ನು ಮುತ್ತಿಗೆಯನ್ನು ಹಾಕಿ ಅಲ್ಲಿ ದೊಡ್ಡ ಪ್ರಮಾಣವಾಗಿರ್ತಕ್ಕಂಥ ಪ್ರತಿಭಟನೆಯನ್ನು ಕೂಡ ನಾವು ಹಮ್ಮಿಕೊಂಡಿರ್ತಕ್ಕಂಥದ್ದು. ಅಂದರೆ ಇವತ್ತು ಎಣ್ಣೆಯನ್ನು ತೆಗೆದು ಜಗತ್ತಿಗೆ ಬೆಳಕನ್ನು ಕೊಟ್ಟಿರ್ತಕ್ಕಂಥ ಗಾಣಿಗರು ಇವತ್ತಿಗೂ ತಮ್ಮ ಬಡತನ ರೇಖೆಗಿಂತ ಕೆಳವರ್ಗದೊಳಗೆ ಕೂಲಿ ಕಾರ್ಮಿಕರಾಗಿ ಮತ್ತು ಉದ್ಯೋಗ ಇರಲಾರ್ದ ಜೀವನವನ್ನು ಸಾಗಿಸ್ತಕ್ಕಂಥ ಕಾಲದೊಳಗೆ ಇವತ್ತು ಸಿದ್ದರಾಮಯ್ಯನವರು ಹಿಂದುಳಿದ ನಾಯಕರು, ಹಿಂದುಳಿದ ವರ್ಗದ ನಾಯಕರು, ಹಿಂದುಳಿದ ವರ್ಗದ ನಾಯಕರು ಅಂತೇಳಿ ಪದೇ ಪದೇ ಮೇಜ್ ಕುಟ್ಟಿ ಭಾಷಣ ಮಾಡ್ತಿರ್ತಾರೆ. ಆದರೆ ಇದೇ ಹಿಂದುಳಿದ ವರ್ಗದ 2A ಒಳಗೆ ಹುಟ್ಟಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ವಿನಂತಿ ಏನಪ್ಪ ಅಂತಂದರೆ, ನೀವು ಗಾಣಿಗ ಸಮಾಜಕ್ಕೆ ಸುಮಾರು ಒಂದು 500 ಕೋಟಿ ರೂಪಾಯಿ ಅನುದಾನವನ್ನು ಇಟ್ಟು ಈ ಗಾಣಿಗ ಸಮಾಜದ ಅಭಿವೃದ್ಧಿ ನಿಗಮಕ್ಕಿಟ್ಟು ಗಾಣಿಗ ಸಮಾಜವನ್ನು ಮೇಲೆತ್ತಲಿಕ್ಕೆ ನಿಮ್ಮ ಕೊಡುಗೆ ಕೊಡ್ರಿ ಅಂತಕ್ಕಂಥದ್ದು. ಮತ್ತು ನೀವೇನಾದರೂ 2-3 ದಿನದೊಳಗೆ ಕೊಡಲಿಲ್ಲ ಅಂದ್ರೆ ಸುಮಾರು ರಾಜ್ಯದೊಳಗೆ ಇರ್ತಕ್ಕಂಥ 85 ಲಕ್ಷಕ್ಕಿಂತ ಹೆಚ್ಚು ಗಾಣಿಗರು ನಾವು ಸುವರ್ಣಸೌಧವನ್ನು ಮುತ್ತಿಗೆಯನ್ನು ಹಾಕಿ ನಿಮಗೆ ಯಾವುದೇ ಕಾರ್ಯಕಲಾಪಗಳಾಗ್ಲಾರ್ದಂಗೆ ನಾವು ತಡೆ ಹಿಡಿಬೇಕಾಕೈತಿ. ಅದಕ್ಕೆ ನೀವು ಏನಾದರೂ ಅನಾಹುತಗಳು ಬೆಳಗಾವಿ ಒಳಗೆ 18ನೇ ತಾರೀಕು ಆದವು ಅಂದ್ರೆ ಅದಕ್ಕೆ ಕಾರಣರು ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದನ್ನು ಈ ಸಂದರ್ಭದೊಳಗೆ ಹೇಳ್ತಾ, ಮತ್ತು ಬೆಳಗಾವಿ ಚಲೋ ಗಾಣಿಗರ ನಡೆ ಸುವರ್ಣ ಕಡೆ ಅಂತಕ್ಕಂಥದ್ದು ಒಂದು ದೊಡ್ಡ ಕಾರ್ಯಕ್ರಮವನ್ನು ಅವತ್ತು ನಾವು ದೊಡ್ಡ ಪ್ರತಿಭಟನೆಯನ್ನು, ದೊಡ್ಡ ಪ್ರಮಾಣದ ಸುವರ್ಣಸೌಧ ಮುತ್ತಿಗೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿರ್ತಕ್ಕಂಥದ್ದು. ಅದಕ್ಕೆ ಇನ್ನೂ ಹೆಚ್ಚಿನ ಸಂಖ್ಯೆ ಪ್ರತಿ ಜಿಲ್ಲೆ, ರಾಜ್ಯದ ಪ್ರತಿ ಮೂಲೆಗಳಿಂದಲೂ ಗಾಣಿಗ ಸಮಾಜದವರು ಎಲ್ಲರೂ ಕೂಡ ಅವತ್ತು ಆಗಮಿಸ್ತಾ ಇದ್ದಾರೆ. ಮತ್ತು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಸಮಾಜದ ಹಿರಿಯರಾಗಿರ್ತಕ್ಕಂಥ HR ಉಟಗಿಯವರು ಕೂಡ ಒಂದೆರಡು ಮಾತುಗಳನ್ನು ಆಡ್ತಾರೆ.
ಹಿಂದಿನ ಮುಖ್ಯಮಂತ್ರಿಗಳಾದ ದಿವಂಗತ ದೇವರಾಜ ಅರಸು ಅವರ ಮಂತ್ರಿಮಂಡಲದಲ್ಲಿದ್ದಂಥ LG ಹಾವನೂರವರು ಮೊಟ್ಟ ಮೊದಲನೇ ಹಿಂದುಳಿದ ಆಯೋಗದ ಅಧ್ಯಕ್ಷರು. ಅವರು ಗಾಣಿಗ ಸಮಾಜವನ್ನು ಹಿಂದುಳಿದ ಸಮಾಜ, ಇದು ಅತ್ಯಂತ ಅತ್ಯಂತ ಹಿಂದುಳಿದ ಸಮಾಜ, ಇದನ್ನು 2Aದಲ್ಲಿ ಸೇರಿಸಬೇಕು. ಆಗಿನ ಕಾಲದಲ್ಲಿ 2A ಅಂತ ಇರಲಿಲ್ಲ, BCM backward community ಅಂತಿತ್ತು. ಬ್ಯಾಕ್ವರ್ಡ್ ಕಮ್ಯುನಿಟಿ ಒಳಗೆ ಅನೇಕ ಜಾತಿಗಳನ್ನು ಸೇರಿಸಿದ್ರು, ಅದರೊಳಗೆ ಗಾಣಿಗ ಸಮಾಜವನ್ನು ಸೇರಿಸಿದ್ರು. ಮೊದಲೇ ಸಲುವಾಗಿ ಮೊದಲನೇ ಆಯೋಗದಲ್ಲಿಯೇ ಗಾಣಿಗ ಸಮಾಜ ಹಿಂದುಳಿದ ಸಮಾಜ ಅಂತ ಗುರುತಿಸಲಾಗಿದೆ. ತದನಂತರ ಬಂದ ಅನೇಕ ಹಿಂದುಳಿದ ಆಯೋಗಗಳು ಕೂಡ ಗಾಣಿಗ ಸಮಾಜವು ನಿಜವಾಗಲೂ ಹಿಂದುಳಿದ ಆಯೋಗ, ಹಿಂದುಳಿದ ಸಮಾಜ ಅಂತ ತಿಳ್ಕೊಂಡು ಅದನ್ನು ಮುಂದುವರ್ಸ್ಕೊಂಡು ಬಂದಿದ್ದಾವೆ. 2023ನೇ ಇಸ್ವಿಯಲ್ಲಿ ಬೊಮ್ಮಾಯಿಯವರು ಗಾಣಿಗ ಸಮಾಜವನ್ನು ಗಾಣಿಗ ಸಮಾಜಕ್ಕಾಗಿ, ಗಾಣಿಗ ಸಮಾಜದ ಅಭಿವೃದ್ಧಿಗಾಗಿ ಗಾಣಿಗ ಸಮಾಜದ ಅಭಿವೃದ್ಧಿ ನಿಗಮವನ್ನು ಘೋಷಣೆ ಮಾಡಿದರು.
ತದನಂತರ ಅವರು ಬಂದಂಥ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಸೋತು. ಈಗ ಬಂದಂಥ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ನಿಜವಾದ ಹಿಂದುಳಿದ ವರ್ಗದ ಬಗ್ಗೆ ಕಳಕಳಿ ಇದ್ದರೆ ಗಾಣಿಗ ಸಮಾಜದ ಅಭಿವೃದ್ಧಿ ನಿಗಮಕ್ಕೆ ಸುಮಾರು 500 ಕೋಟಿ ರೂಪಾಯಿಗಳನ್ನು ಕೊಡಬೇಕು. ಯಾಕಂದ್ರೆ ಗಾಣಿಗ ಸಮಾಜ ಈ ರಾಜ್ಯದಲ್ಲಿ ಸುಮಾರು 80ರಿಂದ 85 ಲಕ್ಷ ಜನ ಇದ್ದಾರೆ. ಅವರಿಗೆ ಅನುಕೂಲ ಆಗಬೇಕು. ಅದರಲ್ಲಿ ಸಾಕಷ್ಟು ಜನ ಕಡು ಬಡವರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ಗಾಣ ಹೊಡೆದು ಎಣ್ಣೆ ತೆಗೆಯೋರಿದ್ದಾರೆ. ಅದಕ್ಕೆ ಅದರ ಸಲುವಾಗಿ ನಮ್ಮ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಮ್ಮ ಸಮಾಜದ ಅನೇಕ ಜನರು 18ನೇ ತಾರೀಕಿನಂದು ಬೆಳಗಾವಿ ವಿಧಾನಸೌಧದಲ್ಲಿ ಸುವರ್ಣಸೌಧಕ್ಕೆ ಹೋಗಿ ಬೇಡಿಕೆಯನ್ನು ಮಂಡಿಸಲಿದ್ದಾರೆ. ಅದಕ್ಕೆ ಗಾಣಿಗ ಸಮಾಜದ ಎಲ್ಲ ಜನ, ಎಲ್ಲ ಗುರು ಹಿರಿಯರು ಎಲ್ಲರೂ ಬೆಂಬಲಿಸಿ ಅವತ್ತಿನ ದಿವಸ ಬೆಳಗಾವಿಗೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಸಿದ್ದರಾಮಯ್ಯರವರ ಮುಖಾಂತರ ನಮ್ಗೆ ಈಗ ಕೊಡಬೇಕಾದ ಎಲ್ಲ ಅನುದಾನವನ್ನು ಬಿಡುಗಡೆ ಮಾಡಿಸಿಕೊಳ್ಳುವ ಸಲುವಾಗಿ ನಾವೆಲ್ಲರೂ ಪ್ರಯತ್ನಿಸಬೇಕಂತ ಹೇಳಿ ಎಲ್ಲ ಸಮಾಜ ಬಾಂಧವ್ರನ್ನ ಕೇಳ್ಕೊತಾ ಇದ್ದೀನಿ. ಈ ಮಾಧ್ಯಮಗಳ ಮುಖಾಂತರ ನಾನು ಹೇಳುವುದೇನೆಂದರೆ, ಗಾಣಿಗ ಸಮಾಜ ಅತ್ಯಂತ ಹಿಂದುಳಿದ ಸಮಾಜ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದ ಸಮಾಜ. ಎಲ್ಲೋ ಒಬ್ಬಿಬ್ಬರು ಸಮಾಜದವರು ಎಲ್ಲೋ MLA, MP ಇದ್ದರೂ ಸಹಿತ ಬರಳೆಣಿಕೆಯಷ್ಟು ಅದ. ಆ ಬರಳೆಣಿಕೆಯಷ್ಟು ಇದ್ದಂಥ ಜನರಿಂದ ಕೂಡ ನಮಗೆ ಸಾಕಷ್ಟು ಸಹಕಾರ ಸಿಗಬೇಕು. ಅವರು ಈ ನಿಟ್ಟಿನಲ್ಲಿ ನಮಗೆ ಸಹಕಾರ ಮಾಡಬೇಕಂತ ಕೇಳಿಕೊಂಡು ನಾನು ತಮ್ಮೆಲ್ಲರಲ್ಲಿ ವಿನಂತಿಸಿ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸುವರ್ಣ ಕರ್ನಾಟಕ ಗಾಣಿಗ ಸಮಾಜದ ರಾಜ್ಯಾಧ್ಯಕ್ಷರು, ಸಂಸ್ಥಾಪಕ ಅಧ್ಯಕ್ಷರು ಅವರು ಎರಡು ಮಾತುಗಳನ್ನು.
ಮೊದಲನೇದಾಗಿ ನಮ್ಮ ಸಮಾಜದ ಜಗದ್ಗುರುಗಳಾದ ಕಲ್ಲಿನಾಥರ ಪಾದಕ್ಕೆ ನಮಸ್ಕರಿಸುತ್ತಾ, ಆಗ ನಮ್ಮ ಹಿರಿಯರಾದಂತಹ ಹಿರಿಯ ಮುತ್ಯಾಜಿ ಇವರಿಗೂ ಪಾದಕ್ಕೆ ನಮಸ್ಕರಿಸುತ್ತಾ, ಆಗ ನಂದುಗಡಿಗೆ ಅವ್ರಿಗೂ ನಮಸ್ಕರಿಸುತ್ತಾ, ಬಸವರಾಜ್ ಮಡ್ಡಿಯವ್ರಿಗೂ ನಮಸ್ಕರಿಸುತ್ತಾ, ಹಾಗೂ ಸುದ್ದಿಯನ್ನು ಅದ್ಭುತವಾಗಿ ಪ್ರಸಾರ ಮಾಡುವಂತಹ ಮಾಧ್ಯಮ ಮಿತ್ರರಿಗೂ ನಮಸ್ಕರಿಸುತ್ತಾ ನನ್ನ ಮಾತನ್ನು ಪ್ರಾರಂಭ ಮಾಡ್ತಿದ್ದೇನೆ. ಕರ್ನಾಟಕದಲ್ಲಿರುವ ಗಾಣಿಗ ಬಂಧುಗಳೇ, ವಿಜಯಪುರ ಜಿಲ್ಲೆಯಿಂದ ಮಾಧ್ಯಮ ಪ್ರಕಟಣೆಯನ್ನು ವಿಜಯಪುರ ಜಿಲ್ಲೆಯ ಗಾಣಿಗ ಸಮಾಜಕ್ಕೂ ಹಾಗೂ ಕರ್ನಾಟಕದಲ್ಲಿರುವ ಗಾಣಿಗ ಸಮಾಜಕ್ಕೂ ಒಂದು ಸಂದೇಶವನ್ನು ಕೊಡ್ತಿದ್ದೇವೆ.
ಗಾಣಿಗರ ನಡೆ ಸುವರ್ಣಸೌಧದ ಕಡೆ ಎಂಬುವ ಹೋರಾಟವನ್ನು ನಾವೆಲ್ಲರೂ ಮಾಡೋಣ. ಬಂಧುಗಳೇ, ದಯಮಾಡಿ ಕೈ ಮುಗಿದುಕೊಂಡು ಕೇಳ್ಕೊಳ್ತಿದ್ದೇವೆ, ಅವರಿವರ ಮಾತಿಗೆ ಕಿವಿ ಕೊಡದೆ ಬಡತನದಲ್ಲಿರುವ ಗಾಣಿಗರು ಅಭಿವೃದ್ಧಿ ಹೊಂದಬೇಕಾದರೆ ಕಟ್ಟೆ ಕಡೆಗೆ ಗಾಣಿಗನು ಹೋರಾಟಕ್ಕೆ ಭಾಗಿಯಾಗಬೇಕು. ಆಗ ಮಾತ್ರ ನಮ್ಮಕ್ಕನ್ನು ನಮಗೆ ಕೊಡುತ್ತಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಹಾಗೂ ಮಾಧ್ಯಮದ ಮುಖಾಂತರ ಹಿಂದುಳಿದ ವರ್ಗದ ಗಾಣಿಗ ಸಮಾಜದ ನಾಯಕರಿಗೆ ಕೇಳ್ಕೊಳ್ತಿದ್ದೇವೆ, ದಯಮಾಡು ಆ ಹೋರಾಟಕ್ಕೆ ನೀವು ಭಾಗಿಯಾಗಬೇಕು. ಹಾಗೂ ಹಿಂದುಳಿದ ವರ್ಗದ ಧೀಮಂತ ನಾಯಕ ಅಂತ ಹೇಳುತ್ತಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನೀವು ಹಿಂದುಳಿದ ವರ್ಗದ ನಾಯಕರಂತಿದ್ದೀರಿ. ವಿಜಯಪುರ ಜಿಲ್ಲೆಯಲ್ಲಿ ಮಾಧ್ಯಮದ ಮುಂದೆ ನಾವು ಹೇಳ್ತಿದ್ದೇವೆ, ನೀವು ನಿಜವಾಗಲೂ ಹಿಂದುಳಿದ ವರ್ಗದ ನಾಯಕರಾಗಿದ್ದರೆ ಅತಿ ಕಷ್ಟಪಡುತ್ತಿರುವ ಗಾಣಿಗ ಸಮುದಾಯಕ್ಕೆ, ಹಿಂದುಳಿದ ವರ್ಗದ ಗಾಣಿಗ ಸಮುದಾಯಕ್ಕೆ ಯಾಕೆ ನೀವು ಅಭಿವೃದ್ಧಿ ನಿಗಮವನ್ನು ಅನುದಾನ ಕೊಡ್ತಿರ್ಲಿಲ್ಲ? ನಿಮ್ಮ ಕೊಡುಗೆ ಏನು? 2015ರಲ್ಲಿ ನೀವು ಮುಖ್ಯಮಂತ್ರಿಯಾದಾಗ ಗಾಣಿಗ ಸಮಾಜಕ್ಕೆ ನಿಮ್ಮ ಕೊಡುಗೆ ಶೂನ್ಯ. ಈಗ 2024ರಲ್ಲಿ ನೀವು 23ರಲ್ಲಿ ನೀವು ಮುಖ್ಯಮಂತ್ರಿ ಆದ್ರಿ, ಈಗಲೂ ಗಾಣಿಗ ಸಮಾಜಕ್ಕೆ ಶೂನ್ಯ. ಯಾಕೆ ಸ್ವಾಮಿ ನಿಮ್ಮ ಪಕ್ಷವನ್ನು ನಾವು ಬೆಂಬಲಿಸಬೇಕು? ಯಾಕೆ ಸ್ವಾಮಿ ನಿಮ್ಮನ್ನು ಹಿಂದುಳಿದ ವರ್ಗ ನಾಯಕ ಅಂತ ನಮ್ಮ ಗಾಣಿಗ ಸಮಾಜ ಒಪ್ಕೋಬೇಕು? ಬೇರೆ ಸಮಾಜಗಳು ಹಿಂದುಳಿದ ವರ್ಗದ ನಾಯಕರಂತ ನಿಮ್ಮ ಒಪ್ಕೋಬಹುದು, ಆದ್ರೆ ಗಾಣಿಗ ಸಮಾಜ ಎಂದಿಗೂ ನಿಮ್ಮನ್ನು ಹಿಂದುಳಿದ ವರ್ಗದ ನಾಯಕರಂತ ಒಪ್ಕೊಳ್ಳಿಕ್ಕೆ ಸಿದ್ಧ ಇಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಆ ರೀತಿ ಒಪ್ಪಿಕೊಳ್ಳಬೇಕಾದರೆ ನೀವು ಈ ಕೂಡಲೇ ಗಾಣಿಗ ಅಭಿವೃದ್ಧಿ ನಿಗಮಕ್ಕೆ ಅನುದಾನ ಕೊಟ್ಟು ಗಾಣಿಗ ಸಮಾಜದವರು ನಮ್ಮವರೇ, ಹಿಂದುಳಿದ ಜನಾಂಗದವರೇ ಅಂತ ನೀವು ಸಂದೇಶ ಮೂಡಿಸ್ಬೇಕಲ್ಲ. ಆದ್ದರಿಂದ ಗಾಣಿಗ ಬಂಧುಗಳೇ, ಹೆದ್ದೇಳಿ. 18ನೇ ತಾರೀಕು ಗಾಣಿಗರ ನಡೆ ಸುವರ್ಣಸೌಧದ ಕಡೆ ಎಂಬ ಹೋರಾಟಕ್ಕೆ ಸಿದ್ಧರಾಗಿ ನೋಡಬಹುದು. ಎಲ್ಲ ಸಮುದಾಯಗಳು ತಮ್ಮ ಹಳಿವಿನ ಹುಳಿವಿನ ಪ್ರಶ್ನೆಗೆ ಅದ್ಭುತವಾಗಿ ಹೋರಾಟಗಳು ಮಾಡುತ್ತಿದ್ದಾವೆ. ಗಾಣಿಗರು ನಾವು ಹೋರಾಟಗಾರರಂತ ತಿಳಿಸೋಣ ಬನ್ನಿ. ಆದ್ದರಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಅಭಿವೃದ್ಧಿ ನಿಗಮ ನೀವು ಕೊಡುವ ತನಕ ವಿಜಯಪುರ ಜಿಲ್ಲೆಯಲ್ಲೇ ನಿಮಗೆ ನಾನು ಧಿಕ್ಕಾರವನ್ನು ತಿಳಿಸಲು ಇಷ್ಟಪಡ್ತಿದ್ದೇನೆ. ನಿಮ್ಗೆ ಏನಾರ ಜೈಕಾರ ಬೇಕಂದ್ರೆ ಗಾಣಿಗ ಅಭಿವೃದ್ಧಿ ನಿಗಮಕ್ಕೆ ಅನುದಾನ ಕೊಡಬೇಕು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ. ಬಂಧುಗಳೇ, ಆಗ ನಮ್ಮ ದೊಡ್ಡವರು ಹೇಳಿದ್ರು, ಹಿರಿಯರು ಹೇಳಿದ್ರು, ನಮ್ಮ ಸ್ವಾಮಿಗಳು ಹೇಳಿದ್ರು, ಹೋರಾಟ ಯಾವ ರೀತಿ ಇರಬೇಕೆಂದರೆ ನಮ್ಮ ಹೋರಾಟ ನ್ಯಾಯಬದ್ಧದ ಹೋರಾಟ, ಧರ್ಮದ ಬದ್ಧದ ಹೋರಾಟ, ಸತ್ಯದ ಹೋರಾಟ, ಗಾಣಿಗ ಸಮಾಜ ಅಭಿವೃದ್ಧಿ ಹೊಂದುವ ಹೋರಾಟ. ನಮ್ಮ ರಾಜಕಾರಣಿಗಳು ಯಾರಿದ್ದೀರಿ, ದಯಮಾಡಿ ಸದನದಲ್ಲಿ ಧ್ವನಿ ಎತ್ತಿ. ಕಾರ್ಯಕ್ರಮಗಳಲ್ಲಿ ನಾನು ಗಾಣಿಗನೆಂದು ಹೇಳುವುದಷ್ಟಲ್ಲ, ಸದನದಲ್ಲಿ ನಾನು ಗಾಣಿಗ ಮನೆ, ನಾನು ಗಾಣಿಗನೇ, ಗಾಣಿಗ ಸಮಾಜಕ್ಕೆ ಅನ್ಯಾಯವಾಗಿದೆ, ಗಾಣಿಗ ಸಮಾಜಕ್ಕೆ ಅಭಿವೃದ್ಧಿ ನಿಗಮ ಕೊಡಿ, ಅನುದಾನವನ್ನು ಕೊಡಿ ಎಂದು ಟೇಬಲ್ ತುಟ್ಟು ಮಾತಾಡಬೇಕು. ಯಾರು ಮಾತಾಡ್ತಾ ಇಲ್ಲ. ಅದಕ್ಕಾಗಿ ಕಟ್ಟೆ ಕಡೆಯ ಗಾಣಿಗರೇ, ಶಾಸಕರಿಗೂ ಒಂದು ಮತ, ಮುಖ್ಯಮಂತ್ರಿಗಳಿಗೂ ಒಂದು ಮತ, ಪ್ರಜೆಗಳಿಗೂ ಒಂದು ಮತ. ಅದೇ ರೀತಿ ಪ್ರಜೆಗಳು ಗುಡುಗಿ ನಿಂತರೆ, ಗಾಣಿಗ ಸಮಾಜದ ಹೋರಾಟಗಾರರು ಸಿಡಿದು ನಿಂತರೆ ಸರ್ಕಾರ ಮಂಡಿ ಊರಿ ಕೊಡಲೇಬೇಕು ಗಾಣಿಗ ಅಭಿವೃದ್ಧಿ ನಿಗಮಕ್ಕೆ ಅನುದಾನ. ಆ ರೀತಿ ಗುಡುಗಬೇಕು, ಗುಡುಗಬೇಕು, ಗಾಣಿಗರ ಹೋರಾಟ ಗುಡುಗಬೇಕು, ನಡುಗಬೇಕು, ನಡುಗಬೇಕು, ಸಿದ್ದರಾಮಯ್ಯರ ಸರ್ಕಾರ ನಡುಗಬೇಕು. ಆ ರೀತಿ ಹೋರಾಟಕ್ಕೆ ಭಾಗಿಯಾಗ್ತೀರಿ ಅಂತ ನಂಬಿ ಇಡೀ ಸಮಸ್ತ ಕರ್ನಾಟಕದ ಗಾಣಿಗರ ಪಾದಕ್ಕೆ ನಮಸ್ಕಾರ ಮಾಡುತ್ತಾ ಮತ್ತೆ ಹೇಳ್ತಿದ್ದೇವೆ, ಗಾಣಿಗರ ನಡೆ ಸುವರ್ಣಸೌಧದ ಕಡೆ ಎಂಬ ಸಂದೇಶದಲ್ಲಿ 17ನೇ ತಾರೀಕು 18ನೇ ತಾರೀಕು ಹೋರಾಟ ಮಾಡೋಣ ಬುಧವಾರ. ಬನ್ನಿ ಗಾಣಿಗರೇ, ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡೋಣ ಎನ್ನುತ್ತಾ ಮಾಧ್ಯಮದವರಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡುತ್ತಾ ಈ ಸುದ್ದಿಯನ್ನು ಅದ್ಭುತವಾಗಿ ನೀವು ಪ್ರಚಾರ ಮಾಡಿ ಅಂತ ಹೇಳ್ತಾ ನಮಸ್ಕಾರ ಮಾಡಿ ನನ್ನ ಮಾತು ಮುಗಿಸ್ತಿದ್ದೇನೆ.
ಕರ್ನಾಟಕ ಅಭಿವೃದ್ಧಿ ನಿಗಮ ನಾವು ಬೊಮ್ಮಾಯಿ ಅವರಿಗೆ ಮಾಡಂತ ಹೇಳಿಲ್ಲ ಸರ್. ಬೊಮ್ಮಾಯಿ ಅವರು ಈ ರಾಜ್ಯದೊಳಗ ಸಂದರ್ಶನವನ್ನು ಮಾಡಿ ಇನ್ನೂ ಈ ಸಮಾಜ ಹಿಂದೆ ಉಳಿದೈತಿ ಅನ್ನೋ ದೃಷ್ಟಿಯಿಂದನ ಅದು ಅಭಿವೃದ್ಧಿ ನಿಗಮ ಮಾಡಿದ್ದಾರೆ. ನಾವೇನ ಅದಕ್ಕೆ ಮೊದಲು ಸುವರ್ಣಸೌಧ ವಿಧಾನಸೌಧ ಮುತ್ತಿಗೆ ಹಾಕಿ ನಮ್ಗೆ ಅಭಿವೃದ್ಧಿ ನಿಗಮ ಮಾಡ್ರಿ ಅಂತ ನಾವು ಇಲ್ಲಿ ದಾಖಲೆ ಮಾಡಿಲ್ಲ.
ಹಾಂ.
ಹಾವನೂರವ್ರು ವರದಿ ಕೊಡಾಕ ಮತ್ತು ಅದಕ್ಕೆ ಮೊದಲು ನಾವು ವಿಧಾನಸೌಧ ಮುತ್ತಿಗೆ ಹಾಕಿ ನಮ್ಗೆ 2A ಕೊಡ್ರಿ ನಾವು ಹಿಂದುಳಿದೇವು ಅಂತ ಕೇಳಿಲ್ಲ. ಕರೆ ಸಂದರ್ಶನ ಮಾಡಿ ಹಾವನೂರವ್ರು ಸಂದರ್ಶನ ಕೊಡುವುದರಿಂದನೇ ನಮಗೆ 2A ಮೀಸಲಾತಿ ಕೊಟ್ಟಾರ. ಈಗಾದ್ರೂ ನಮ್ದೇನು ಬೊಮ್ಮಾಯಿಯವ್ರು ಮಾಡಿರ್ತಕ್ಕಂಥ ಅಭಿವೃದ್ಧಿ ನಿಗಮಕ್ಕೆ ದುಡ್ಡು ಇಡ್ರಿ ಅಂತೇಳಿ ಅವ್ರಿಗೆ ಹೇಳಿದ್ರು ಇದ ಇಲ್ಲ. ಅದನ್ನ ಪ್ರತಿಭಟನೆ. ಈಗ ತಾಯಿ ಕೆಲಸ ಮಾಡ್ತಿರ್ತಾಳ, ಅವಾಗ ಮಗು ಅಳ್ತಿರ್ತೈತಿ, ಮಗು ಅತ್ತಾಗ ಹೋಗಿ ಹಾಲು ಕುಡಿಸ್ತಾಳ. ಹಂಗ ಅವ್ರು ಕಣ್ಣು ಮುಚ್ಚಿ ಕೂತಾರ, ಕಣ್ಣು ತೆಗಿಸ್ಬೇಕಂತ ನಮ್ಮ ಪ್ರತಿಭಟನೆ ಮಾಡಿ ನಾವು ಸುವರ್ಣಸೌಧಕ್ಕೆ ಇದು ಮಾಡಕತ್ತೀವಿ.
ಎಷ್ಟು ವರ್ಷದಿಂದ ಸ್ಯಾಂಕ್ಷನ್ ಆಗಿಲ್ಲ ರೀ ಅಭಿವೃದ್ಧಿ ನಿಗಮ ಅಮೌಂಟ್?
ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಿದ್ದಾಗ
ಅವಾಗ ಆಗಿತ್ತು.
ಒಂದು 40-50 ಸಾವಿರ ಜನ ಕೊಡ್ಬೋದು ಅಂತ ನಮ್ದು ಐತಿ, ನಾವು ನೋಡ್ಬೋದು ರಾಜ್ಯಾದ್ಯಂತ.
ಈಗ ಬಿಜಾಪುರದಲ್ಲಿ ಎಲ್ಲಿಂದ ನೀವು ಪ್ರಾರಂಭ ಮಾಡ್ತೀರಿ ಹೋರಾಟ ನೀವು?
ಬಿಜಾಪುರದಿಂದ ಪ್ರಾರಂಭ ಇಲ್ಲ ಸರ್, ಎಲ್ಲ ಇಡೀ ರಾಜ್ಯ ತುಂಬ ಗಾಡಿ ಮುಖಾಂತರ
ಬಿಜಾಪುರದಿಂದ ಗಾಡಿ ಮುಖಾಂತರ ಬರ್ತಾರೆ.
ದಡ.
ಬೆಳಗಾವಿಗೆ ಬರ್ತಾರೆ.
ಏನು ಪಾದಯಾತ್ರೆ ಮುಖಾಂತರ ಹೋಗೋರು ಏನು ಡೈರೆಕ್ಟ್?
ಇಲ್ಲ ಇಲ್ಲ, ಗಾಡಿ.
ಗಾಡಿ.
ಗಾಡಿ.